ಕರ್ನಾಟಕದಲ್ಲಿ ಹಲವು ದಶಕಗಳಿಂದ ಡಬ್ಬಿಂಗ್ ಚಿತ್ರಗಳಿಗೆ ಮತ್ತು ಟಿವಿ ಕಾರ್ಯಕ್ರಮಗಳಿಗೆ ಸಾರಾಸಗಟು ಕಾನೂನು ಬಾಹಿರವಾದ ನಿಷೇಧವನ್ನು ಹೇರಲಾಗಿತ್ತು. ಕನ್ನಡದಲ್ಲಿ ಡಬ್ಬಿಂಗ್ ಮಾಡುವುದು ಕನ್ನಡ ವಿರೋಧಿ ನಡೆ. ಡಬ್ಬಿಂಗ್ ಮಾಡುವುದರಿಂದ ಕನ್ನಡಕ್ಕೆ, ನಮ್ಮ ಚಿತ್ರರಂಗಕ್ಕೆ ಕೆಡಕಾಗುವುದು ಎಂಬ ಅನಿಸಿಕೆಯೂ ಹಲವರಲ್ಲಿತ್ತು. ಆದರೆ ಹಲವು ದಶಕಗಳಿಂದ ಡಬ್ಬಿಂಗ್ ಮಾಡದೇ ಇರುವುದರಿಂದ ಕನ್ನಡಿಗರಿಗೆ ಆಗಿರುವ ತೊಂದರೆಗಳನ್ನು ಮತ್ತು ಡಬ್ಬಿಂಗ್ ಮಾಡುವುದರಿಂದ ಕನ್ನಡಿಗರಿಗೆ ಆಗುವ ಒಳಿತನ್ನು ತಿಳಿಸಿದ ಮೇಲೆ ಡಬ್ಬಿಂಗ್ ಮಾಡುವುದು ಕನ್ನಡ ಪರ ಎನ್ನುವ ಅನಿಸಿಕೆ ಕನ್ನಡಿಗರಲ್ಲಿ ವ್ಯಾಪಕವಾಗಿ ಮೂಡಿದೆ. ಕಳೆದ ಒಂದು ವರ್ಷದಿಂದ ಬೇರೆ ಭಾಷೆಯ ಮನರಂಜನೆ ಕನ್ನಡಕ್ಕೆ ಡಬ್ಬಾಗಿ ಬರುವಿಕೆ ಸಣ್ಣ ಮಟ್ಟದಲ್ಲಿ ಶುರುವಾಗಿದೆ. ಇದರಿಂದ ಕನ್ನಡಿಗರು ತಮಗೆ ಬೇಕಾದ ಎಲ್ಲ ಮನರಂಜನೆಯನ್ನು ಕನ್ನಡದಲ್ಲೇ ಪಡೆಯುವ ದಿನ ಹತ್ತಿರವಾಗುತ್ತಿದೆ. ಆದರೆ ಕನ್ನಡದಲ್ಲಿ ಡಬ್ಬಿಂಗ್ ಕಾರ್ಯಕ್ರಮಗಳನ್ನು ತರುವ ದಾರಿ ಸುಗಮವಾಗಿರಲಿಲ್ಲ. ಅದು ಆರು ವರ್ಷಗಳ ನಿರಂತರ ಹೋರಾಟದ ಫಲವಾಗಿದೆ. ಜನಜಾಗೃತಿ, ಕಾನೂನು ಹೋರಾಟ, ಸಿನಿಮಾ ನಿರ್ಮಾಣ ಹೀಗೆ ಹಲವು ಮಜಲುಗಳಲ್ಲಿ ಈ ಹೋರಾಟ ನಡೆದಿದೆ. ಈ ಹೋರಾಟ ನಡೆದು ಬಂದ ದಾರಿ ಎಂತಹುದು ಎಂದು ನೋಡೋಣ. ಜಗತ್ತಿನೆಲ್ಲೆಡೆ ಜ್ಞಾನ ಮತ್ತು ಮನರಂಜನೆಯನ್ನು ಎಲ್ಲ ಭಾಷಿಕರು ತಮ್ಮ ತಮ್ಮ ನುಡಿಗಳಲ್ಲೇ ಪಡೆದುಕೊಳ್ಳಲು ಡಬ್ಬಿಂಗ್ ಅನ್ನು ಬಳಸಿಕೊಳ್ಳುವುದು ಸಹಜ. ಆದರೆ ಕರ್ನಾಟಕದಲ್ಲಿ ಹೇರಲಾಗಿದ್ದ ಕಾನೂನು ಬಾಹಿರವಾದ ಸಾರಾಸಗಟು ಡಬ್ಬಿಂಗ್ ನಿಷೇಧದಿಂದ ಜ್ಞಾನ ವಿಜ್ಞಾನದ ಟಿವಿ ವಾಹಿನಿಗಳು, ಮಕ್ಕಳ ಕಾರ್ಟೂನ್ ಮನರಂಜನೆ ಯಾವುದೂ ಕನ್ನಡದಲ್ಲಿ ಸಿಗುತ್ತಿರಲಿಲ್ಲ ಮತ್ತು ಅದರಿಂದ ಎಳವೆಯಿಂದಲೇ ಕನ್ನಡದ ಮಕ್ಕಳು ಕನ್ನಡದಿಂದ ದೂರವಾಗುತ್ತಿದ್ದಾರೆ ಎನ್ನುವ ಬಗ್ಗೆ ಕನ್ನಡಪರ ಸಂಘಟನೆಯಾದ ಬನವಾಸಿ ಬಳಗ ಗಮನಹರಿಸಿತು. ಕನ್ನಡಿಗರಿಗೆ ಕನ್ನಡದಲ್ಲೇ ಎಲ್ಲವೂ ಸಿಗಬೇಕು ಎನ್ನುವ ನೆಲೆಯಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಮೊದಲ ಬಾರಿಗೆ ಕನ್ನಡಕ್ಕೆ ಡಬ್ಬಿಂಗ್ ಬೇಕು ಎನ್ನುವ ದನಿ ಎದ್ದಿತು. ಸಹಜವಾಗಿಯೇ ಡಬ್ಬಿಂಗ್ ಕನ್ನಡಕ್ಕೆ ಮಾರಕ ಎನ್ನುವ ಮನಸ್ಥಿತಿ ಕೆಲ ಜನರಲ್ಲಿ ಮನೆ ಮಾಡಿದ್ದು, ಏನ್ಗುರು ಬ್ಲಾಗ್ ಸೇರಿದಂತೆ ಹಲವಾರು ಸಾಮಾಜಿಕ ಜಾಲತಾಣಗಳಲ್ಲಿ ಡಬ್ಬಿಂಗ್ ಪರ ಮತ್ತು ವಿರೋಧದ ಚರ್ಚೆಗಳು ಏರ್ಪಟ್ಟಿತು. ಡಬ್ಬಿಂಗ್ ಕುರಿತ ವಿಚಾರ ಸಂಕಿರಣವನ್ನೂ ನಡೆಸಲಾಯಿತು. ಅಲ್ಲದೆ ಡಬ್ಬಿಂಗ್ ಮಾಡುವುದು ಹೇಗೆ ಕನ್ನಡ ಪರ ಎನ್ನುವ ಬಗ್ಗೆ ಡಬ್ಬಿಂಗ್ ಕನ್ನಡಿಗರ ಆಯ್ಕೆ ಸ್ವಾತಂತ್ರ್ಯದ ಹಕ್ಕೊತ್ತಾಯ ಎನ್ನುವ ಪುಸ್ತಕವನ್ನು ಹೊರತರಲಾಯಿತು. ಕನ್ನಡ ಸಮಾಜದ ಹಲವಾರು ವಲಯಗಳಲ್ಲಿ ಡಬ್ಬಿಂಗ್ ಹೇಗೆ ಕನ್ನಡ ಪರ ಎನ್ನುವುದರ ಕುರಿತು ಜಾಗೃತಿ ಮೂಡಿಸಲು ಸುಮಾರು ಮೂರು ವರ್ಷ ಬೇಕಾಯಿತು. ಈ ವಿಷಯವಾಗಿ ದಿನಪತ್ರಿಕೆಗಳಲ್ಲಿ ಪತ್ರಗಳು ಮತ್ತು ಅಂಕಣಗಳು ಮೂಡಿಬಂದವು. ಹಲವು ಸಹಿ ಸಂಗ್ರಹ ಅಭಿಯಾನಗಳನ್ನೂ ನಡೆಸಲಾಯಿತು.
ಟಿವಿ ವಾಹಿನಿಗಳಿಗೆ ಡಬ್ಬಿಂಗ್ ಮಾಡಲಾದ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಿ ಎಂದು ಮನವಿ ನೀಡಲಾಯಿತು. ಡಬ್ಬಿಂಗ್ ಎನ್ನುವುದು ಕನ್ನಡ ವಿರೋಧಿ ನಡೆ ಎಂಬ ನಿಲುವು ಹೊಂದಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಡಬ್ಬಿಂಗ್ ಬಗೆಗಿನ ತಮ್ಮ ನಿಲುವನ್ನು ಮರುಪರಿಶೀಲಿಸಿ ಎನ್ನುತ್ತಾ ಕೋರಿಕೆ ಇಡಲಾಯಿತು. ಮತ್ತೊಂದು ಪೆಟಿಷನ್ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳನ್ನು ಕನ್ನಡದಲ್ಲಿರುವ ಡಬ್ಬಿಂಗ್ ನಿಷೇಧವನ್ನು ತೆರವುಗೊಳಿಸಿ ಎಂದು ಮನವಿ ಮಾಡಿಕೊಳ್ಳಲಾಯಿತು. ಸಾವಿರಾರು ಕನ್ನಡಿಗರು ಈ ಸಹಿ ಸಂಗ್ರಹ ಅಭಿಯಾನದಲ್ಲಿ ಸಹಿ ಹಾಕುವ ಮೂಲಕ ಈ ಹೋರಾಟದಲ್ಲಿ ಪಾಲ್ಗೊಂಡರು. ಎರಡು ಸಾವಿರದ ಹನ್ನೆರಡರಲ್ಲಿ ಅಮೀರ್ ಖಾನ್ ಅವರ ಸತ್ಯಮೇವ ಜಯತೆ ಕಾರ್ಯಕ್ರಮ ಬೇರೆಲ್ಲ ಭಾಷೆಗಳಲ್ಲಿ ಬರುವಂತೆ ಕನ್ನಡದಲ್ಲಿಯೂ ಡಬ್ಬಾಗಿ ಬಂದಿತು. ಅದರ ಪ್ರಸಾರದ ಹಕ್ಕನ್ನು ಸುವರ್ಣ ವಾಹಿನಿ ಪಡೆದುಕೊಂಡಿತ್ತು. ಆದರೆ ಇದು ಕನ್ನಡಕ್ಕೆ ಬೇರೆ ಭಾಷೆಯಿಂದ ಡಬ್ಬಾಗಿದೆ ಎನ್ನುವ ಕಾರಣಕ್ಕೆ ಇದರ ಟಿವಿ ಪ್ರಸಾರವನ್ನು ತಡೆಯಲಾಯಿತು. ಇದರಿಂದ ಕನ್ನಡಿಗರು ಕನ್ನಡದಲ್ಲೇ ಸತ್ಯಮೇವ ಜಯತೆ ಕಾರ್ಯಕ್ರಮವನ್ನು ನೋಡಲು ಆಗಲಿಲ್ಲ. ಕನ್ನಡದಲ್ಲಿ ಸತ್ಯಮೇವ ಜಯತೆ ಕಾರ್ಯಕ್ರಮವನ್ನು ಪ್ರಸಾರ ಮಾಡಬೇಕೆಂದು ಸುವರ್ಣ ವಾಹಿನಿಗೆ ಕೋರಿಕೆ ಇಟ್ಟರೂ ಅವರಿಗೆ ಪ್ರಸಾರ ಮಾಡಲು ಆಗಲಿಲ್ಲ. ಟಿವಿ ವಾಹಿನಿಗಳೂ ಸಹ ಡಬ್ಬಿಂಗ್ ವಿರೋಧಿಸುವ ಹತೋಟಿ ಕೂಟಗಳ ಒತ್ತಡಕ್ಕೆ ಒಳಪಟ್ಟಿರುವುದರ ಬಗ್ಗೆ ಮಾತುಗಳು ಕೇಳಿಬಂದವು. ಕೊನೆಗೆ ಸುವರ್ಣ ವಾಹಿನಿಯವರು ಕನ್ನಡಕ್ಕೆ ಡಬ್ಬಾದ ಕಾರ್ಯಕ್ರಮವನ್ನು ಯೂಟ್ಯೂಬ್ ಮುಖಾಂತರ ಪ್ರಸಾರ ಮಾಡಲು ಮುಂದಾದಾಗಲೂ ತಡೆವಡ್ಡಲಾಗಿತ್ತು. ಡಬ್ಬಿಂಗ್ ವಿರೋಧಿಗಳ ಈ ನಡೆಯನ್ನು ವಿರೋಧಿಸಿ ಮಾಧ್ಯಮಗಳ ಮೂಲಕ ದನಿಯೆತ್ತಲಾಯಿತು. ಹಲವಾರು ಟಿವಿ ವಾಹಿನಿಗಳಲ್ಲಿ ಚರ್ಚೆಗಳು ನಡೆದವು. ಕನ್ನಡಿಗರು ಕನ್ನಡದಲ್ಲೇ ಮನರಂಜನೆ ಪಡೆಯುವುದು ಅವರ ಹಕ್ಕು. ದುಡ್ಡು ಕೊಟ್ಟು ಮನರಂಜನೆ ಪಡೆಯುವ ಗ್ರಾಹಕನಿಗೆ ತನಗೆ ಬೇಕಾದ ಮನರಂಜನೆ ಪಡೆಯುವ ಆಯ್ಕೆಯ ಹಕ್ಕು ಇರುತ್ತದೆ ಎನ್ನುವ ವಾದಕ್ಕೆ ಡಬ್ಬಿಂಗ್ ವಿರೋಧಿಗಳಿಂದ ಗೌರವಯುತ ಸ್ಪಂದನೆ ಸಿಗಲಿಲ್ಲ. ಡಬ್ಬಿಂಗ್ ವಿರೋಧಿಸುವ ಚಿತ್ರರಂಗದವರ ಹೇಳಿಕೆಗಳನ್ನು ಕೇಳಿದಾಗ ಇದು ಕೇವಲ ಸಂವಾದಗಳಿಂದ ಬಗೆಹರಿಯುವ ಸಮಸ್ಯೆಯಲ್ಲ ಎನ್ನುವುದು ಕಂಡುಬಂತು. ಡಬ್ಬಿಂಗ್ ವಿರೋಧಿಸುವ ಚಿತ್ರರಂಗದ ಹತೋಟಿ ಕೂಟಗಳ ಹಿಡಿತದಿಂದ ಹೊರಬರಲು ಕಾನೂನು ಹೋರಾಟದಿಂದ ಮಾತ್ರ ಸಾಧ್ಯ ಎನ್ನುವುದು ಸ್ಪಷ್ಟವಾಯಿತು. ಇದು ಕಾನೂನು ಹೋರಾಟಕ್ಕೆ ನಾಂದಿಯಾಯಿತು. ಹಲವಾರು ದಶಕಗಳಿಂದ ಕನ್ನಡದಲ್ಲಿ ಡಬ್ಬಿಂಗ್ ಮಾಡುವುದನ್ನು ತಡೆ ಹಿಡಿದಿರುವುದು ಸ್ಪರ್ಧಾತ್ಮಕ ಮಾರುಕಟ್ಟೆಯ ವಿರೋಧಿ ನಡೆ ಎನ್ನುವ ನೆಲೆಯಲ್ಲಿ ಕನ್ನಡ ಗ್ರಾಹಕರ ಕೂಟವು ಎರಡು ಸಾವಿರದ ಹನ್ನೆರಡರ ಸೆಪ್ಟೆಂಬರ್ನಲ್ಲಿ ಭಾರತದ ಸ್ಪರ್ಧಾತ್ಮಕ ಆಯೋಗಕ್ಕೆ ದೂರು ಸಲ್ಲಿಸಿತು. ಆಯೋಗವು ಎರಡು ಸಾವಿರದ ಹದಿನೈದರಲ್ಲಿ ತನ್ನ ತೀರ್ಪನ್ನು ಪ್ರಕಟಿಸಿ ಡಬ್ಬಿಂಗ್ ಚಿತ್ರಗಳನ್ನು ವಿರೋಧಿಸುವುದು ತಪ್ಪೆಂದು, ಇಂತಹ ನಡೆಯನ್ನು ತಕ್ಷಣ ನಿಲ್ಲಿಸಬೇಕು ಮತ್ತು ಮುಂದೆಂದೂ ಮಾಡಬಾರದೆಂದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕರ್ನಾಟಕ ಟಿವಿ ಅಸೋಸಿಯೇಷನ್ ಮತ್ತು ನಿರ್ಮಾಪಕರ ಸಂಘಗಳಿಗೆ ಸೂಚಿಸುವ ಮೂಲಕ ಕನ್ನಡ ಗ್ರಾಹಕರ ಕೂಟ ತನ್ನ ಕಾನೂನು ಹೋರಾಟದಲ್ಲಿ ಗೆಲುವು ಕಂಡಿತು.
ಆದರೆ ಕಾನೂನಿನ ಬೆಂಬಲ ಮಾತ್ರದಿಂದ ಕನ್ನಡದಲ್ಲಿ ಡಬ್ಬಿಂಗ್ ಚಿತ್ರಗಳ ಬರುವಿಕೆ ಆಗಲಿಲ್ಲ. ಯಾರಾದರೂ ನಿರ್ಮಾಪಕರು ಮುಂದೆ ಬಂದು ಬೇರೆ ಭಾಷೆಯ ಚಿತ್ರಗಳನ್ನು ಕನ್ನಡಕ್ಕೆ ಡಬ್ ಮಾಡಿ ಬಿಡುಗಡೆ ಮಾಡಬೇಕಾಗಿತ್ತು. ಎರಡು ಸಾವಿರದ ಹದಿನಾರರ ಜುಲೈನಲ್ಲಿ ಶ್ರೀ ಕೃಷ್ಣಮೂರ್ತಿ ಅವರ ದರ್ಶನ್ ಎಂಟರ್ಪ್ರೈಸಸ್ ನಿರ್ಮಾಣದ ಹಿಂದಿ ಮೂಲದ ಮೈ ಹಸ್ಬೆಂಡ್ಸ್ ವೈಫ್ ಎನ್ನುವ ಚಿತ್ರ ಕನ್ನಡಕ್ಕೆ ಡಬ್ ಆಗಿ ನಾನು ನನ್ನ ಪ್ರೀತಿ ಎನ್ನುವ ಹೆಸರಲ್ಲಿ ಬಂತು. ಇದೊಂದು ಕ್ರೌಡ್ ಫಂಡೆಡ್ ಚಿತ್ರವಾಗಿದ್ದು ಹಲವಾರು ಕನ್ನಡಿಗರು ಇದರಲ್ಲಿ ಹಣ ತೊಡಗಿಸಿದ್ದರು. ಚಿತ್ರವು ಕರ್ನಾಟಕದ ಸುಮಾರು ಇಪ್ಪತ್ತೈದು ಸೆಂಟರ್ಗಳಲ್ಲಿ ಬಿಡುಗಡೆಯಾಗಿ ಪ್ರದರ್ಶನ ಕಂಡಿತು. ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೊಂದು ಕ್ರೌಡ್ ಫಂಡೆಡ್ ಚಿತ್ರವನ್ನು ನಿರ್ಮಿಸಿದ ದರ್ಶನ್ ಎಂಟರ್ಪ್ರೈಸಸ್ ರವರು ತಮಿಳಿನ ಸೂಪರ್ ಹಿಟ್ ಚಿತ್ರ ಎನ್ಐ ಅರಿಂದಾಲ್ ಅನ್ನು ಕನ್ನಡಕ್ಕೆ ಸತ್ಯದೇವ್ ಐಪಿಎಸ್ ಹೆಸರಿನಲ್ಲಿ ತಂದರು. ಚಿತ್ರರಂಗದ ಹತೋಟಿ ಕೂಟಗಳು ಈ ಚಿತ್ರದ ಬಿಡುಗಡೆಯನ್ನು ತಡೆಯುತ್ತೇವೆ ಎನ್ನುವ ಬೆದರಿಕೆ ನೀಡಿದ ಹಿನ್ನೆಲೆಯಲ್ಲಿ ಚಿತ್ರದ ಬಿಡುಗಡೆಗೆ ಕಾನೂನಿನ ಅಡಿಯಲ್ಲಿ ರಕ್ಷಣೆ ಕೋರಲಾಯಿತು. ಚಿತ್ರವನ್ನು ಸುಮಾರು ನಲವತ್ತು ಸೆಂಟರ್ಗಳಲ್ಲಿ ಬಿಡುಗಡೆ ಮಾಡಲಾಯಿತು. ಹತ್ತಾರು ಸಾವಿರ ಕನ್ನಡಿಗರು ಕರ್ನಾಟಕದ ಹಲವಾರು ಊರುಗಳಲ್ಲಿ ಡಬ್ ಆದ ಕನ್ನಡ ಚಿತ್ರಗಳನ್ನು ನೋಡುವ ಮೂಲಕ ಡಬ್ಬಿಂಗ್ ಚಿತ್ರಗಳ ಅಧಿಕೃತ ಹರಿವು ಶುರುವಾಯಿತು. ಇದೇ ಹೊತ್ತಿನಲ್ಲಿ ಸುಪ್ರೀಂ ಕೋರ್ಟ್ ಸಹ ಡಬ್ಬಿಂಗ್ ಚಿತ್ರಗಳನ್ನು ತಡೆಯುವುದು ತಪ್ಪು ಎನ್ನುವ ಮಾತನ್ನು ಎತ್ತಿ ಹಿಡಿಯಿತು. ಪಶ್ಚಿಮ ಬಂಗಾಳದಲ್ಲಿಯೂ ಡಬ್ಬಿಂಗ್ ವಿರೋಧದ ಪರಿಸ್ಥಿತಿ ಇದ್ದಾಗ ಅಲ್ಲಿ ಡಬ್ಬಿಂಗ್ ವಿರೋಧಿಗಳ ವಿರುದ್ಧ ಹೂಡಲಾದ ಕೇಸಿನಲ್ಲಿ ಸುಪ್ರೀಂ ಕೋರ್ಟ್ ಈ ತೀರ್ಪು ನೀಡಿತು. ಕನ್ನಡ ಗ್ರಾಹಕರ ಕೂಟವು ನೀಡಿದ ದೂರಿನ ಅನ್ವಯ ಸಿಸಿಐ ನೀಡಿದ ಆದೇಶವನ್ನು ಪ್ರಶ್ನಿಸಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಮೇಲ್ಮನವಿ ಸಲ್ಲಿಸಿದ್ದರು. ಆದರೆ ಅಲ್ಲಿಯೂ ಸಿಸಿಐನ ಆದೇಶವನ್ನು ಎತ್ತಿ ಹಿಡಿಯಲಾಯಿತು. ಕಾನೂನಿನ ಬೆಂಬಲ, ಡಬ್ಬಿಂಗ್ ಚಿತ್ರಗಳ ನಿರ್ಮಾಣಕ್ಕೆ ಪೂರಕ ವಾತಾವರಣ ಮತ್ತು ಡಬ್ಬಿಂಗ್ ಚಿತ್ರಗಳಿಗೆ ಜನರ ಒಪ್ಪಿಗೆ, ಮೆಚ್ಚುಗೆ, ಈ ಎಲ್ಲ ಅಂಶಗಳು ಕನ್ನಡಿಗರು ತಮಗೆ ಬೇಕಾದ ಎಲ್ಲ ಮನರಂಜನೆಯನ್ನು ಕನ್ನಡದಲ್ಲೇ ಪಡೆಯುವ ದಿನಗಳ ಸೂಚಕವಾಗಿದೆ. ಹಾಲಿವುಡ್ನ ಸ್ಪೈಡರ್ ಮ್ಯಾನ್ ಹೋಮ್ ಕಮಿಂಗ್ ಚಿತ್ರದ ಟ್ರೈಲರ್ ಕನ್ನಡದಲ್ಲೂ ಬಿಡುಗಡೆ ಆಗಿರುವುದು ಮತ್ತು ಫಾಸ್ಟ್ ಅಂಡ್ ಫ್ಯೂರಿಯಸ್ ಚಿತ್ರ ಕನ್ನಡದಲ್ಲಿ ಡಬ್ ಆಗಿ ಬಿಡುಗಡೆ ಆಗಲು ಸಜ್ಜಾಗಿರುವ ಸುದ್ದಿ ಇದಕ್ಕೆ ಒಳ್ಳೆಯ ಉದಾಹರಣೆ. ಈ ನಿಟ್ಟಿನಲ್ಲಿ ಮೊದಲ ಬಾರಿಗೆ ಎಲ್ಲ ಅಡೆತಡೆಗಳನ್ನೂ ಎದುರಿಸಿ ಜನರ ಮುಂದೆ ಬಂದ ಸತ್ಯದೇವ್ ಐಪಿಎಸ್ ಚಿತ್ರದ ಬಿಡುಗಡೆ ಕನ್ನಡ ಭಾಷೆಯ ಇತಿಹಾಸದಲ್ಲೇ ಒಂದು ಮೈಲಿಗಲ್ಲು ಎಂದರೆ ತಪ್ಪಾಗಲಾರದು. ಕನ್ನಡದಲ್ಲಿ ಡಬ್ಬಿಂಗ್ ಚಿತ್ರಗಳ ಬರುವಿಕೆಗೆ ವಿಶೇಷ ಮಹತ್ವವಿದೆ. ಕನ್ನಡಿಗರು ತಮ್ಮ ಆಯ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸಿ ಪಡೆದ ಗೆಲುವು ಇದಾಗಿದೆ. ಈ ಗೆಲುವಿನ ಭಾಗವಾದ ಹಲವು ಕನ್ನಡಿಗರು ನೈತಿಕ ಬೆಂಬಲದ ಜೊತೆಗೆ ಸತ್ಯದೇವ್ ಐಪಿಎಸ್ ಚಿತ್ರಕ್ಕೆ ಹಣವನ್ನೂ ಹೂಡಿದ್ದಾರೆ. ಕನ್ನಡಿಗರ ಆಯ್ಕೆ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿಯುವ ಸಲುವಾಗಿಯೇ ನಡೆದ ಈ ಹೋರಾಟದಲ್ಲಿ ತಮ್ಮ ತನು ಮನ ಧನಗಳನ್ನು ತೊಡಗಿಸಿರುವ ಹೋರಾಟಗಾರರಿಗೆ ಈ ಚಿತ್ರದ ಗೆಲುವು ಒಂದು ಅಭಿನಂದನೆಯೂ ಆಗಲಿದೆ.
ಮುಂದಿನ ದಿನಗಳಲ್ಲಿ ಕನ್ನಡಿಗರಿಗೆ ಎಲ್ಲ ಭಾಷೆಯ ಮನರಂಜನೆ ಕನ್ನಡದಲ್ಲೇ ಸಿಗಬೇಕಾದರೆ ಕರ್ನಾಟಕದಲ್ಲಿ ಡಬ್ಬಿಂಗ್ ಚಿತ್ರಗಳಿಗೆ ಇರುವ ಜನಬೆಂಬಲ ತೋರ್ಪಡಿಸಬೇಕು. ಸತ್ಯದೇವ್ ಐಪಿಎಸ್ ಚಿತ್ರದ ಗೆಲುವು ಹೆಚ್ಚು ಹೆಚ್ಚು ನಿರ್ಮಾಪಕರು ಮುಂದೆ ಒಳ್ಳೊಳ್ಳೆಯ ಚಿತ್ರಗಳನ್ನು ಕನ್ನಡದಲ್ಲಿ ಡಬ್ ಮಾಡಿ ತರಲು ಉತ್ತೇಜಿಸುವಂತೆ ಮಾಡಲಿದೆ ಎನ್ನುವುದು ನಿರ್ಮಾಣ ತಂಡದ ಆಶಯವಾಗಿದೆ. ಈ ಹಂತದಲ್ಲಿ ಸತ್ಯದೇವ್ ಐಪಿಎಸ್ ಚಿತ್ರವನ್ನು ನೋಡುವ ಮೂಲಕ ಕನ್ನಡ ಪರವಾದ ಡಬ್ಬಿಂಗ್ ಹೋರಾಟಕ್ಕೆ ನೀವು ಬೆಂಬಲ ನೀಡಬಹುದು.